ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಆದೀಶ್ವರ್ಗೆ ತಾಂಡವ್ ಭಾಗ್ಯ ಸಂಬಂಧ ಏನು ಅನ್ನೋ ವಿಷಯ ಗೊತ್ತಾಗೋದ್ರ ಜೊತೆಗೆ ಇಲ್ಲಿ ಆದೀಶ್ವರ್ ಅವ್ರಿಗೆ ಆಕ್ಸಿಡೆಂಟ್ ಆಗ್ತದೆ. ಅದರ ಜೊತೆಗೆ ಇಲ್ಲಿ ಶ್ರೇಷ್ಠ ಅರೆಸ್ಟ್ ಆಗ್ತದಾಳ. ತನ್ವಿ ಸಿಕ್ಕಿದ್ಲ ಭಾಗ್ಯ ಕೈಗೆ. ಈ ಕಡೆ ತನ್ವಿ ಪರಿಸ್ಥಿತಿ ಹೇಗಿದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ಕಾಣಿಸ್ತಿಲ್ಲ ಅಂತ ಹೇಳಿ ಭಾಗ್ಯ, ಕುಸುಮ, ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಜೊತೆಗೆ ಪೊಲೀಸ್ ಅವರು ಕೂಡ ಅಲ್ಲಿಗೆ ಆಗಮಿಸ್ತಾರೆ. ಇಲ್ಲಿ ಪೊಲೀಸ್ ಅವ್ರ ಜೊತೆ ಕಿಶನ್ ಕೂಡ ಹುಡುಕ್ಲಿಕ್ಕೆ ಅಂತ ಹೋಗ್ತಾರೆ. ಇದೇ ಒಂದು ಟೈಮಲ್ಲಿ ಆದೀಶ್ವರ್ ತಾಂಡವನ್ನ ನೋಡ್ತಾರೆ. ಆಲ್ರೆಡಿ ತಾಂಡವ್ಗೂ ಕೂಡ ತನ್ನ ಮಗಳು ಕಾಣಿಸ್ತಿಲ್ಲ ಅಂತ ಗೊತ್ತಾಗಿದೆ. ಮೊದಲೇ ಕುಡ್ತಾ ಕುಡ್ದಿರೋದ್ರಿಂದಾಗಿ ಇಲ್ಲಿ ತಾಂಡವ್ ಮನಸ್ಥಿತಿ ಸರಿಯಿಲ್ಲ. ಆಲ್ರೆಡಿ ಭಾಗ್ಯ ಮೇಲೆ ರೊಚ್ಚುಗೆದ್ದಂಥ ತಾಂಡವ್ ಮತ್ತು ಹೋಗಿ ಕುಡಿಯೋದಕ್ಕೆ ಮುಂದಾಗಿದ್ದಾರೆ. ಅದನ್ನ ನೋಡಿದಂಥ ಆದೀಶ್ವರ್ ಅವರು ತಾಂಡವ್ ಹತ್ರ ಹೋಗ್ತಾರೆ. ತಾಂಡವ್ ಹತ್ರ ಹೋಗಿದೆ, ಏನಿದು ಬ್ರದರ್, ಅಲ್ಲಿ ತನ್ವಿ ಕಾಣಿಸ್ತಿಲ್ಲ, ನೀವು ನೋಡಿದ್ರೆ ಈ ರೀತಿ ನಿಂತಿದ್ರಲ್ಲ ಅಲ್ಲಿ, ಬನ್ನಿ ಹೋಗಿ ಹುಡ್ಕೋಣ ಅಂದಾಗ, ಏನಯ್ಯ ಮಾತಾಡ್ತಿದ್ಯಾ, ತನ್ವಿ ಕಾಣಿಸ್ತಿಲ್ಲ ಅಂತ, ನನಗೂ ಕೂಡ ಗೊತ್ತಿದೆ ಕಾಣಿಸ್ತಿಲ್ಲ ಅಂತ, ಅದಕ್ಕೆ ಕುಡಿತಿರೋದು ನಾನು ಅಂತ ಹೇಳ್ತಾರೆ. ನಿಜವಾಗ್ಲೂ ಆದೀಶ್ವರ್ಗೆ ಇದು ಕನ್ಫ್ಯೂಷನ್ ಆಗುತ್ತೆ. ನೀವು ತನ್ವಿ ಕಾಣಿಸ್ತಿಲ್ಲ ಅಂತ ಕುಡಿತಿದ್ರ ಅಂತ ಕೇಳಿದಾಗ, ಹೌದು ನನಗೂ ಕೂಡ ಗಾಬರಿ ಆಗಿದೆ ತನ್ವಿ ಕಾಣಿಸ್ತಿಲ್ಲ ಅಂತ, ಅದಕ್ಕೋಸ್ಕರನೇ ಕುಡಿತಾ ಇದ್ದೀನಿ ಅಂದಾಗ, ನನಗ್ಯಾಕೋ ಆ ರೀತಿ ಅನ್ನಿಸ್ತಿಲ್ವಲ್ಲ ಅಂತ ಆದೀಶ್ವರ್ ಹೇಳ್ತಾರೆ. ನಿನಗೆ ಏನಯ್ಯ ಗೊತ್ತಿದೆ, ನಿಜ ಹೇಳಬೇಕು ಅಂದರೆ ಭಾಗ್ಯಗಿಂತ ನಾನು ಜಾಸ್ತಿ ಶಾಕ್ ಆಗಿರೋದು ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ನಾನು ಪೇಚಾಡ್ತಿರೋದು ಅಂತ ಹೇಳಿ ಹೇಳಿದಾಗ, ನಿಮ್ಮ ಮಗಳ ನೀವು ಭಾಗ್ಯಗಿಂತ ಜಾಸ್ತಿ ಪೇಚಾಡ್ತಿದ್ರ, ಏನು ಮಾತಾಡ್ತಿದ್ರ ಬ್ರದರ್ ನೀವು ಅಂತ ಅದೇ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ಯಾ, ನನ್ನ ಮಗಳು ಅವಳು, ಆ ಭಾಗ್ಯ ಯಾರು ಅಂತ ಅಂದ್ಕೊಂಡೆ, ಅವಳೇ ನನ್ನ ಮೊದಲನೇ ಹೆಂಡತಿ, ಅವಳಿಂದನೇ ನನ್ನ ಲೈಫ್ ಹಾಳಾಗಿದ್ದು, ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ನಾನು ಗೋಳಾಡ್ತಾ ಇದ್ರೆ ಇವನೊಬ್ಬ ಬಂದ್ಬಿಟ್ಟ ಅಂತ ಹೇಳ್ತಾರೆ. ಮೊದಲೇ ಏಕವಚನದಲ್ಲಿ ಮಾತಾಡ್ತಿದ್ರು ತಾಂಡವಂತ ಆದೀಶ್ವರ್ ಕೋಪ ಮಾಡ್ಕೊಂಡಿದ್ರು. ಈಗ ಭಾಗ್ಯ ರಹಸ್ಯ, ಭಾಗ್ಯ ಮತ್ತು ತಾಂಡವ್ ಮದುವೆ ರಹಸ್ಯ ಕೂಡ ಹೊರಗಡೆ ಬಿದ್ದದ. ಏನು ಹೇಳ್ತಿದ್ದೀರಾ ನೀನು, ನಿಜ ಹೇಳು, ಯಾರು ನೀನು ಅಂತ ಕೇಳ್ತಿದ್ದಾರೆ. ನಾನು ಯಾರು ಅಂತ ಎಷ್ಟು ಸತಿ ಹೇಳಬೇಕು, ಆ ಭಾಗ್ಯ ಗಂಡ ನಾನೇನೇ ಅಂತ ಹೇಳ್ತಾರೆ. ಅವಳು ಎಷ್ಟು ಆರಾಮಾಗಿದ್ದಾಳೆ, ನಿಜ ಹೇಳಬೇಕು ಅಂದರೆ ಅವಳು ನನ್ನ ಅಪ್ಪ ಅಮ್ಮ ಎಲ್ಲರನ್ನ ಕೂಡ ಕಿತ್ಕೊಂಡ್ಬಿಟ್ಲು, ಸುಮ್ಮನೆ ಮಾಡಿದ್ಲ ಅವಳು, ಇಲ್ಲ ನನ್ನನ್ನು ಎಲ್ಲರಿಂದ ಕೂಡ ದೂರ ಮಾಡಿಬಿಟ್ಲು, ನನ್ನ ಮಕ್ಕಳು ಅಪ್ಪ ಅಮ್ಮ ಎಲ್ಲರೂ ಕೂಡ ನಾನು ಬಿಟ್ಟು ಹೋಗ್ಬಿಟ್ರು ಅಂತ ಹೇಳಿ ತುಂಬ ನೊಂದ್ಕೊಂಡು ತಾಂಡವ ಹೇಳಿದಾಗ ಆದೀಶ್ವರ್ ಅವ್ರಿಗೆ ಭಾಗ್ಯ ಇಷ್ಟೆಲ್ಲ ಮಾಡಿದ್ರ ಅಂತ ಕೇಳಿದಾಗ, ಇಷ್ಟೆಲ್ಲ ಮಾಡಿದ್ದು ಅವಳಾದರೆ ನಾನು ಇಷ್ಟೆಲ್ಲ ಮಾಡಿದೆ ಗೊತ್ತಾ, ನಾನು ಅವಳನ್ನ ನೆಮ್ಮದಿಯಾಗಿರೋದಕ್ಕೆ ಬಿಟ್ಟಿಲ್ಲ ಅಂತ ಹೇಳಿ ತಾಂಡವ್ ತಾನು ಏನೇನು ಮಾಡಿದ್ರು ಫಸ್ಟ್ ಡೇಯಿಂದ ಇಲ್ಲಿವರೆಗೂ ಪ್ರತಿಯೊಂದನ್ನು ಕೂಡ ಆದೀಶ್ವರ್ ಅವ್ರ ಹತ್ರ ಹೇಳ್ತಾರೆ. ಇಲ್ಲಿ ಭಾಗ್ಯ ಕಂಡ್ರೆ ನಂಗೆ ಇಷ್ಟ ಇರಲಿಲ್ಲ, ಭಾಗ್ಯನ ಇಷ್ಟಪಟ್ಟು ಮದುವೆ ಆಗಿಲ್ಲ, ಅವಳು ಏನು ಮಾಡಿದ್ರು ನಂಗೆ ಇಷ್ಟ ಆಗ್ತಿರ್ಲಿಲ್ಲ, ಜೊತೆಗೆ ಅವಳನ್ನು ಸಾಕಷ್ಟು ಬಾರಿ ಪ್ರಶ್ನೆ ಮಾಡಿದ್ದೀನಿ, ನಿಜವಾಗ್ಲೂ ನಿನಗೆ ನನ್ನನ್ನು ಮದುವೆ ಆಗೋ ಯೋಗ್ಯತೆ ಇತ್ತಾ, ನೀನು ನಿಜಕ್ಕೂ ನನ್ನ ಹೆಂಡ್ತಿನ ಓದೋಕೆ ಬರೆಯೋಕೆ ಬರೆಯಲ್ಲ, ಯಾವ ಭಾಗದಲ್ಲಿ ನಿನ್ನನ್ನು ನಾನು ಹೆಂಡ್ತಿ ಅಂತ ಕರೀಲಿ, ಏನಿದೆ ನಿನಗೆ ಯೋಗ್ಯತೆ ಅಂತ ಕೇಳಿದೆ. ಜೊತೆಗೆ ಅವಳನ್ನು ಎಲ್ಲೋ ಕರ್ಕೊಂಡು ಹೋಗಿಬಿಟ್ಟು ದಯವಿಟ್ಟು ನಾನು ಮನೆಗೆ ಬರಬೇಡ, ನನ್ನನ್ನು ಬಿಟ್ಟು ಹೋಗ್ಬಿಡು, ನನ್ನನ್ನು ನೆಮ್ಮದಿಯಾಗಿ ಬಿಟ್ಬಿಡು ಅಂತ ಕೇಳಿದೆ. ಆಗಲೂ ಕೂಡ ಹೋದವಳು ವಾಪಸ್ ಬಂದು, ಜೊತೆಗೆ ನನಗೆ ಓದಬೇಕು ನೀನು ಅಂತ ಹೇಳಿದಾಗ 10ನೇ ಕ್ಲಾಸ್ ಪಾಸ್ ಕೂಡ ಮಾಡಿಕೊಂಡ್ಳು.
ಅದಾದ ನಂತರ ಕೂಡ ನನಗೆ ಅವಳ ಜೊತೆ ಇರೋಕೆ ಇಷ್ಟ ಇರಲಿಲ್ಲ. ಅದೇ ಕಾರಣಕ್ಕೆ ಅವಳ ಹತ್ರ ಡಿವೋರ್ಸ್ ಕೇಳಿದೆ, ಅಂಗಲಾಚಿ ಕೇಳ್ಕೊಂಡೆ. ಬಟ್ ಆಗ ಅವಳು ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದರು. ಬಟ್ ಮತ್ತೆ ನಾನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗೋದಿಲ್ಲ ಅಂತ ಕೂಡ ಹೇಳಿದ್ಲು. ಜೊತೆಗೆ ಅದಾದ ಮೇಲೂ ನಾನು ಮನೇನ ಎರಡು ಭಾಗ ಮಾಡಿದೆ. ಯಾವುದೇ ಕಾರಣಕ್ಕೂ ಅವಳು ನನ್ನನ್ನು ಬಿಟ್ಟು ಹೋಗಲ್ಲ ಅಂತಕ್ಕಂಥ ಒಂದು ನಿರ್ಧಾರವನ್ನು ಬದಲಾಯಿಸದೆ ಇರಬಾರ್ದು ಅನ್ನೋ ಕಾರಣಕ್ಕೆ ಅವಳಿಗೆ ಬೇಕಾದಷ್ಟು ದುಡ್ಡು ಕೊಡ್ತೀನಿ, ನಿನ್ನ ಜೀವನ ನಾನೇ ನೋಡ್ಕೋತೀನಿ, ನಿನಗೆ ಮೇಂಟೆನೆನ್ಸ್ ಕೊಡ್ತೀನಿ ಅಂತ ಎಲ್ಲವನ್ನ ಕೂಡ ಹೇಳಿದೆ. ಬಟ್ ಆದರೂ ಕೂಡ ಕೇಳಿದೆ, ಆ ಮನೆಯಲ್ಲೇ ಜಾಂಡ ಓಡಿದ್ಲು. ಅದರ ಜೊತೆಗೆ ನನ್ನ ತಂದೆ ತಾಯಿ ಕೂಡ ನನ್ನಿಂದ ದೂರ ಆಗಿ ಅವಳ ಪರವಾಗಿ ನಿಂತ್ಕೊಂಡ್ರು. ನಮ್ಮ ಒಂದು ವೆಡ್ಡಿಂಗ್ ಆನಿವರ್ಸರಿ ದಿನಾನೇ ನಾನು ಅವಳಿಂದ ಬಿಡುಗಡೆ ತಗೋಬೇಕು ಅಂತ ಹೇಳಿ ಅವಳನ್ನೇ ಮನೆಯಿಂದ ಹೊರಗಡೆ ದಬ್ಬದೆ. ಆಗ ಅಪ್ಪ ಅಮ್ಮ ಕೂಡ ಮಕ್ಕಳು ಕೂಡ ನಾನು ಅವ್ರ ಜೊತೆನೇ ಹೋಗ್ತೀನಿ ಅಂತ ಹೇಳಿ ಹೋದರು. ನಾನು ಹೋದ್ರು ಹೋಗಲಿ, ಯಾರಿಗೆ ಬೇಕು ಇವ್ರ ಸಾವಾಸ ಅಂದ್ಕೊಂಡಿದ್ದೆ. ನಾನೇ ಮನೆ ಬಿಟ್ಟು ಹೋದೆ. ಮನೆ ಬಿಟ್ಟು ಹೋದ್ಮೇಲೆ ಮತ್ತೊಂದು ಪಿತೂರಿಯನ್ನು ಕೂಡ ಮಾಡಿದೆ. ಅವರಮ್ಮ ಸುನಂದನ ಜೈಲಿಗೆ ಹಾಕಿಸ್ದೆ. ಜೈಲಿಂದ ಬಿಡುಗಡೆ ಹಾಕಬೇಕು ಅಂದರೆ ಅವಳು ನನಗೆ ಡಿವೋರ್ಸ್ ಕೊಡಬೇಕು ಅಂತ ಕಂಡೀಷನ್ ಹಾಕ್ತೆ. ಕೊನೆಗೂ ಆ ಭಾಗ್ಯ ನನ್ನ ಕೈಗೆ ಡಿವೋರ್ಸನ್ನು ಇಟ್ಟೇ ಬಿಟ್ಲು. ಇಷ್ಟೆಲ್ಲ ನಾನು ಯಾಕೆ ಮಾಡಿದೆ ಗೊತ್ತಾ? ನನಗೆ ಅವಳಂದರೆ ಇಷ್ಟ ಇರಲಿಲ್ಲ, ಜೊತೆಗೆ ನನಗೆ ನನ್ನ ಹನಿ ಬೇಕಾಗಿದ್ಲು, ಅದಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಮಾಡಿದೆ ಅಂತ ಹೇಳ್ತಾರೆ. ಈ ಒಂದು ವಿಷಯನ ಕೇಳಿದೆ ಆದೀಶ್ವರ್ಗೆ ತುಂಬ ಅಂದರೆ ತುಂಬ ಸಿಟ್ಟು ಬರುತ್ತೆ. ಇನ್ನೂ ಮುಂದುವರೆದು ತಾಂಡವ್ ಮಾತನಾಡೋಕೆ ಹೋದಾಗ, ಮುಚ್ಚಯ್ಯ ಬಾಯಿ, ಏನು ದೊಡ್ಡ ಮಹಾನ್ ಸಾಧನೆ ಮಾಡಿದ್ಯಾ ಅಂತ ಹೇಳ್ಕೋತಾ ಇದೆಯಾ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸರಿ ಅಂತ ಹೇಳಿ ಆದೀಶ್ವರ್ ತಾಂಡವ್ ಮೇಲೆ ಕೆಂಡಾಮಂಡಲ ಆಗ್ತಾರೆ. ಹಾಗೆ ಕುಡಿದು ಮತ್ತಲ್ಲಿ ತಾಂಡವ್ ಅಲ್ಲೇ ಬಿದ್ದೋಗ್ತಾರೆ. ನಂತರ ಈ ಕಡೆ ಕುಸುಮ, ಭಾಗ್ಯ ಎಲ್ಲರೂ ಕೂಡ ಮಗಳಿಗೋಸ್ಕರ ಹುಡುಕ್ತಿದ್ರೆ ಆ ಕಡೆ ತನ್ಮಯ್ ಕೂಡ ಅಕ್ಕನ ಹುಡ್ಕೊಂಡು ಹೋಗ್ತಾನೆ. ಆಗ ಅವನಿಗೊಂದು ಸುಳಿವು ಸಿಗುತ್ತೆ. ಇತ್ತ ಕಡೆ ಶ್ರೇಷ್ಠ ಅಲ್ಲೇ ಇದ್ದಂಥ ಮನೆ ಒಳಗಡೆ ಲಾಕ್ ಮಾಡಿರ್ತಾಳೆ. ಇಲ್ಲಿ ತನ್ವಿಗೆ ಪ್ರಜ್ಞೆ ತಪ್ಪಿರುತ್ತೆ. ಈ ಕಡೆ ತನ್ಮಯ್ ಒಂದು ಹೂವನ ಕೊಟ್ಟಿರ್ತಾನೆ. ಆ ಹೂವು ಅಲ್ಲಿ ಬಿದ್ದಾಗ ಅವನಿಗೆ ಅನುಮಾನ ಬರುತ್ತೆ. ಅದೇ ಕಾರಣಕ್ಕೆ ಅಲ್ಲಿದ್ದಂಥ ಮನೆ ಒಳಗಡೆ ಹೋಗ್ತಾನೆ. ಅಲ್ಲಿ ತನ್ವಿ ಪ್ರಜ್ಞೆ ತಪ್ಪಿ ಬಿದ್ದಿರೋದು ಗೊತ್ತಾಗುತ್ತೆ. ಅಮ್ಮ ಅಜ್ಜಿಗೆ ಬಂದು ಹೇಳ್ತಿದ್ದಾಗೆ ಅಮ್ಮ ಅಜ್ಜಿ ಕೂಡ ಅಲ್ಲಿಗೆ ಬರ್ತಾರೆ. ಭಾಗ್ಯ, ಅಮ್ಮ, ಅಜ್ಜಿ ಎಲ್ಲರೂ ಕೂಡ ತನ್ವಿ ಪರಿಸ್ಥಿತಿಯನ್ನ ನೋಡಿ ಶಾಕ್ ಆಗ್ತಾರೆ. ನಂತರ ಅವಳನ್ನ ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಪೊಲೀಸ್ ಅವ್ರು ಕೂಡ ಬರ್ತಾರೆ. ಈ ಕಡೆ ತನ್ವಿಗೆ ಎಚ್ಚರ ಆಗತ್ತೆ. ಏನಾಯ್ತು ಮಗಳೇ, ಏನು ಅಂದಾಗ, ನನ್ನ ಕೈ ತೊಳಿಯೋಕೆ ಹೋಗಿದ್ದೆ, ಯಾರು ಕಿರ್ಚ್ಕೊಂಡಂಗೆ ಆಯ್ತು, ಆಗ ಹೋದೆ, ಯಾರೂ ಇರಲಿಲ್ಲ, ಅಷ್ಟರಲ್ಲಿ ಯಾರೂ ಹಿಂದೆಯಿಂದ ಬಂದು ನನ್ನ ಪ್ರಜ್ಞೆ ತಪ್ಪಿಸಿದ್ರು ಅಂದಾಗ, ಏಯ್ ಶ್ರೇಷ್ಠ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಕಣೆ, ನೀನೇ ಇಷ್ಟೆಲ್ಲ ಮಾಡಿರೋದು ನನ್ನ ಮಗಳಿಗೆ ಅಂತ ಹೇಳಿ ಭಾಗ್ಯ ಹೇಳಿದಾಗ ಇಲ್ಲಿ ಶ್ರೇಷ್ಠ ಸುಮ್ಮನೆ ಏನೇನೋ ಮಾತಾಡಬೇಡ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವರು, ನನಗೇನಾದರೂ ಸಾಕ್ಷಿ ಸಿಗಲಿ, ನೀನು ನೋಡು ನಿನಗೆ ಏನು ಮಾಡ್ತೀನಿ ಅಂತ, ಸಾಕ್ಷಿ ಇಲ್ಲ ಅಂತ ಮೆರೀತಿದ್ಯಾ ಅಲ್ವಾ ನೀನು ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ನಂತರ ಪೊಲೀಸವರು ಕೂಡ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಆದೀಶ್ವರ್ಗೆ ಆಲ್ರೆಡಿ ಕುಸುಮ ಅವರು ಕಾಲ್ ಮಾಡಿ ತನ್ವಿ ಸಿಕ್ಕಿದಾಳೆ ಅನ್ನೋ ವಿಷಯ ತಿಳಿಸಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಆದೀಶ್ವರ್ ಕೂಡ ಹಳ್ಳಿಯನ್ನು ಬಿಟ್ಟು ಬೆಂಗಳೂರು ಕಡೆಗೆ ಬರ್ತಿದ್ದಾರೆ. ಇತ್ತ ಕಡೆ ಎಲ್ಲರೂ ಆದೀಶ್ವರ್ನ ಭೇಟಿ ಮಾಡಬೇಕು ಅಂತ ಹೋಗ್ತಾರೆ. ಬಟ್ ಆದಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಎಲ್ಲೂ ಅಣ್ಣ ಕಾಣಿಸ್ತಿಲ್ಲ ಅಂತ ಕಿಶನ್ ಕೂಡ ಗಾಬರಿ ಆಗ್ತಾನೆ. ಆಲ್ರೆಡಿ ಇಲ್ಲಿ ಕಿಶನ್ ತಾಂಡವ್ ಬಿದ್ದಿರೋದನ್ನ ನೋಡಿ ರೆಸಾರ್ಟ್ಗೆ ಕರ್ಕೊಂಡು ಬಂದು ಮಲಗಿಸಿರ್ತಾರೆ. ನಂತರ ಇಲ್ಲಿ ಅಣ್ಣ ಎಲ್ಲಿ ಹೋದ ಅಂತ ಮ್ಯಾನೇಜರ್ ಕೇಳಿದಾಗ ಮ್ಯಾನೇಜರ್ ಅವರು ತುಂಬ ಕೋಪ ಮಾಡ್ಕೊಂಡಿದ್ರು. ಕೇಳಿದ್ರು ಎಲ್ಲಿಗೆ ಅಂತ ಹೇಳಿಲ್ಲ, ಕಾರ್ ಹತ್ಕೊಂಡು ಹೊರಟೆ ಬಿಟ್ರು ಅಂತಾರೆ. ಈ ರೀತಿ ಎಲ್ಲ ಹೇಳ್ದೆ ಕೇಳದೆ ಹೋದರೆ ಗಾಬರಿ ಆಗೋದಿಲ್ವ? ಈ ರೀತಿ ನಮ್ಮನ್ನು ಬಿಟ್ಟು ಹೋಗೋದು ಎಷ್ಟು ಸರಿ ಆದೀಶ್ವರ್ ಅಂತ ಹೇಳಿ ಕುಸುಮವರು ಮತ್ತು ಭಾಗ್ಯ ಎಲ್ಲರೂ ಕೂಡ ಅನ್ಕೋತಾರೆ. ಸರಿ ಆಯಿತು, ನಾವು ಇಲ್ಲಿಂದ ಹೊರಟು ಬಿಡೋಣ ಅನ್ಕೊಂಡಾಗ ಈ ಕಡೆ ಕಿಶನ್ ಬೇಡ ಬೇಡ, ಈಗ ಹೋದರೆ ಸರಿ ರಾತ್ರಿಲಿ ಹೋಗೋದಿಲ್ಲ, ಬೆಳ್ಳಂ ಬೆಳಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಹೊರಟು ಬಿಡೋಣ ಅಂತ ತಿಳಿಸ್ತಾರೆ. ತದನಂತರ ಎಲ್ಲರೂ ಕೂಡ ಹೋಗೋದಕ್ಕೆ ಸಿದ್ಧ ಮಾಡ್ಕೋತಿದ್ರೆ ಈ ಕಡೆ ತಾಂಡವ್ ಮಲಗಿದ್ದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲೂ ಕೂಡ ಭಾಗ್ಯ ಸರಿ ಇಲ್ಲ, ಭಾಗ್ಯ ಇಂದ ನನ್ನ ಲೈಫ್ ಹಂಗಾಯ್ತು ಹಿಂಗಾಯ್ತು ಅಂತಾನೆ ಕನ್ವರ್ಸ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಬರ್ತಾಳೆ. ಏನಿದು ಆದಿ ಕಾಣಿಸ್ತಿಲ್ಲ ಅಂದರೆ ನಾನು ಅನ್ಕೊಂಡಾಗೆ ಏನೋ ನಡೆದಿದೆ, ನಾನು ಅನ್ಕೊಂಡಿದ್ದಾದರೆ ಅಷ್ಟೇ ಸಾಕು ಅಂತ ಅನ್ಕೊಂಡು ಬರ್ತಾಳೆ. ಈ ಕಡೆ ತಾಂಡವ್ ಪರಿಸ್ಥಿತಿನ ನೋಡಿ ಏನಪ್ಪಾ ಮಾಡಿಬಿಟ್ಟ ಅವನು ಅಂತ ಅನ್ಕೋತಿದ್ದಾರೆ. ತಾಂಡವ ಮತ್ತು ಭಾಗ್ಯ ಸಂಬಂಧ ಗೊತ್ತಾಗಬೇಕು ಅಂತಾನೆ ಶ್ರೇಷ್ಠ ಅನ್ಕೊಂಡಿದ್ಲು. ಕೊನೆಗೂ ಅವಳು ಅನ್ಕೊಂಡಾಗೆ ಆಗಿದೆ. ಈ ಕಡೆ ಕಾರಲ್ಲಿ ಹೊರಟು ಬರ್ತಿರ್ತಕ್ಕಂಥ ಆದಿ ಗೆಳತಿ ಈ ರೀತಿ ಸುಳ್ಳು ಹೇಳ್ಬಿಟ್ರ, ಬ್ರದರ್ ಅಂತ ಅನ್ಕೊಂಡವನು ಇಂಥ ನೀಚನ, ಜೊತೆಗೆ ಭಾಗ್ಯ ಅವರು ನನ್ನ ಫ್ರೆಂಡ್ಶಿಪ್ಗೆ ಮೋಸ ಮಾಡಿದ್ರೆ ಎಲ್ಲರೂ ಕೂಡ ಸತ್ಯನ ಮುಚ್ಚಿಟ್ಬಿಟ್ರಲ್ಲ ಅಂತ ಅಂದ್ಕೊಂಡು ತುಂಬ ಅಂದರೆ ತುಂಬ ಸೆಟ್ ಮಾಡಿಕೊಂಡೆ ಕಾರನ್ನು ಟ್ರೈ ಮಾಡಿಕೊಂಡು ಹೋಗ್ತಿರ್ತಾರೆ. ಅದೇ ಒಂದು ಟೈಮಲ್ಲಿ ಎದುರುಗಡೆಯಿಂದ ಒಂದು ಲಾರಿ ಅಥವಾ ಬಸ್ ಬಂದಿದೆ, ಆದೀಶ್ವರ್ಗೆ ಡಿಕ್ಕಿ ಹೊಡೆಯುತ್ತೆ. ಕೊನೆಗೂ ಆದೀಶ್ವರ್ ಕಾರ್ ಆಕ್ಸಿಡೆಂಟ್ ಆಗಿದೆ. ಹಾಗಿದ್ರೆ ಆದೀಶ್ವರ್ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿಯಲ್ಲಿ ಆದೀಶ್ವರನ್ನ ಬದುಕಿಸ್ಕೋತಾರೆ ಭಾಗ್ಯ? ಖಂಡಿತವಾಗ್ಲೂ ಇಲ್ಲಿ ಆದೀಶ್ವರ್ ಬದುಕುಳಿತಾರ? ಅವರೊಂದು ಬದುಕುಳಿಯೋದ್ರಲ್ಲಿ ಭಾಗ್ಯ ಅವರ ಪಾತ್ರ ಪ್ರಮುಖವಾಗತ್ತೆ. ಏನಾಯಿತು ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.